ಅಂದಿಗೂ ಇಂದಿಗೂ ಎಂದಿಗೂ ಗೊಳಸಾರ ಮಠದಾಗ ಪವಾಡ ನಡಿತಾವರಿ. ಏ ಗೊಳಸಾರ ಮಠದಾಗ ನಡಿತಾವರಿ. ಏ ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪ ಅವರು ಮಾಡಿದ ಪವಾಡ ಹಿಂಗಾದರೆ. ಏ ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪ ಅವರು ಮಾಡಿದ ಪವಾಡ ಹಿಂಗಾದರೆ.
ಎಂದಿಗೂ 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 ಗೊಳಸಾರ ಮಠದಾಗ ಪವಾಡ ನಡಿತಾವರಿ. ಯಪ್ಪ ಮಠದಾಗ ಪವಾಡ ನಡಿತಾವರಿ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಮುತ್ಯ ಅವ್ರದು ಪವಾಡ ಕೇಳರಿ ಹಿಂಗಾದರೆ.
ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪ ಅವರು ಮಾಡಿದ
ಪವಾಡ ಹಿಂಗಾದರೆ.
ಅಂದಿಗೂ ಇಂದಿಗೂ ಎಂದಿಗೂ ಗೊಳಸಾರ ಮಠದಾಗ ಪವಾಡ ನಡಿತಾವರಿ. ಏ ಗೊಳಸಾರ ಮಠದಾಗ ನಡಿತಾವರಿ. ಏ ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪ ಅವರು ಮಾಡಿದ ಪವಾಡ ಹಿಂಗಾದರೆ. ಏ ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪ ಅವರು ಮಾಡಿದ ಪವಾಡ ಹಿಂಗಾದರೆ.
ಅಂದಿಗೂ ಎಂದಿಗೂ ಎಂದಿಗೂ ಗೊಳಸಾರ ಮಠದಾಗ ಪವಾಡ ನಡಿತಾವರಿ. ಯಾರು ಮಠದಾಗ ಪವಾಡ ನಡಿತಾವರಿ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಮುತ್ಯರು ಮಾಡಿದ ಪಾವಾಡ ಹಿಂಗಾದರೆ.
ಈ ಪದ್ಯ ಬಹಳ ಲಕ್ಷ್ಯ ಇಟ್ಟು ಕೇಳಿ, ಬಹಳ ಒಳ್ಳೆ ಪದ್ಯ ಅದ. ಯಾವ ಇದೇ ಇಂಡಿ ತಾಲೂಕು ಗೊಳಸಾರ ತಿಳ್ಕೆ ಒಂದು ಊರೈತಿ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಗೊಳಸಾರ ಬಲ್ಲಿ ಒಂದು ನಾದ ಅನ್ನುವಂತ ಊರದ.
ಊರೈತಿ.
ಆ ಊರ ಹೆಣ್ಣು ಮಗಳು ಯಾವ ರೀತಿ ಕೂಸಿನ ಹಾಡದ ಪ್ರಾಣ ಬಿಡ್ತಾಳ.
ಹೌದು.
ಮುಂದ ಕೂಸಿನ ಹ್ಯಾಂಗ್ ಬರೇ ಹುಟ್ಟಿರ್ತಕ್ಕಂಥ ಕೂಸಿ ಹ್ಯಾಂಗ್ ಬದುಕ್ತದ ಮುಂದ.
ಹೌದು ಹೌದು, ಕೇಳ್ತಾರಿಪ್ಪ, ಹೇಳಿಲ್ಲ.
ಏನಾದ ಸರುಬಾಯಿ ಗಂಡ ಕೂಸಿಗೆ ಹಡದು ಒಂದೇ ತಿಂಗಳದಾಗ ಸತ್ತಾಳರಿ.
ತಾಳರೆ.
ತಾಯಿ ಒಂದೇ ತಿಂಗಳದಾಗ ಸತ್ತಾಳರಿ.
ತಾಳರೆ.
ಏ ಪ್ರಾಣ ಬಿಡುವಾಗ ಕೂಸಿನ ತನ್ನ ತಾಯಿಯ ಉಡಿಯಾಗ ನೀಡ್ಯಾಳ.
ಇಡ್ಯಾಳರೆ.
ಏ ತಾಯಿಯ ಉಡಿಯಾಗ ನೀಡ್ಯಾಳರೇ.
ನೀಡ್ಯಾಳರೆ.
ಏ ಮೊಮ್ಮಗನ ಮಾರಿ ನೋಡಿ ರಂಗು ಬಾಯಿಗೆ ಹೊಟ್ಯಾಗ ತಳಮಾಳ ಆಗ್ಯಾದರೇ.
ಆಗ್ಯಾದರೆ.
ಮೊಮ್ಮಗನ ಮಾರಿ ನೋಡಿ ರಂಗು ಬಾಯಿಗೆ ಹೊಟ್ಯಾಗ ತಳಮಳ ಆಗ್ಯಾದರೇ.
ಆಗ್ಯಾದರೆ. ಅಂದಿಗೂ ಇಂದಿಗೂ ಎಂದಿಗೂ ಗೊಳಸಾರ ಮಠದಾಗ ಪಾವಾಡ ನಡಿತಾವರಿ. ಅಲ್ಲಿ ಮಠದಾಗ ಪಾವಾಡ ನಡಿತಾವರಿ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಇಂಡಿ ತಾಲೂಕು ಅಂತ ಹೇಳಿ ನಾದ ಊರ. ಆ ನಾದ ಗ್ರಾಮದೊಳಗ ಸರುಬಾಯಿ ಅನ್ನುವಂತ ಹೆಣ್ಣು ಮಗಳು.
ಹೌದು ಹೌದು.
ಆ ಸರುಬಾಯಿ ಅನ್ನುವಂತ ಹೆಣ್ಣು ಮಗಳಿಗೆ ಇದೇ ಒಂದ ಸಿಂದಗಿ ತಾಲೂಕು ಜಾಲವಾದಿಗೆ ಲಗ್ನ ಮಾಡಿಕೊಟ್ಟಿದ್ರು.
ಹೌದು, ಸಿಂದಗಿ ತಾಲೂಕು ಜಾಲವಾದಿ.
ಸಿಂದಗಿ ತಾಲೂಕು ಜಾಲವಾದಿಗೆ ಸರುಬಾಯಿಗೆ ಲಗ್ನ ಮಾಡಿಕೊಟ್ರು. ಸತತ 3 ತಿಂಗಳ ಗಂಡನ ಮನಿ ಒಳಗ ನಡೆದಳು ಹೆಂಡತಿ.
ಏನೈತ್ರಿಪ್ಪ? ಹೌದು ಹೌದು.
ಸ್ವಲ್ಪ ಲಕ್ಷ್ಯ ಹೇಳ್ರಿ, ಸರುಬಾಯಿ ಸತತ 3 ತಿಂಗಳ ಗಂಡನ ಮನಿ ಒಳಗ ನಡೆದ್ರು.
ಹಾ, ಏನೈತ್ರಿಪ್ಪ ಮುಂದ?
ಆ ಗಂಡಗ ಮತ್ತು ಹೆಂಡತಿಗೆ ಜಗಳ ಬಂದು ಬಿಡ್ತು.
ಹೌದು ಹೌದು.
ಜಗಳ ಬಂದ ಕೂಡ್ಲೇನೆ ಹೆಂಡತಿದ್ದಕ್ಕಿ ಗಂಡನ ಮ್ಯಾಗ ಸಟ್ಟುಕೊಂಡ ಬಂದು ಹೊಳ್ಳಿ ನಾದ ಗ್ರಾಮದೊಳಗ ತವ್ರ ಮನ್ಯಾಗ ಕೂತಳು ಯಾರು?
ಹಾ. ಯಾರಿಪ್ಪ?
ಸರುಬಾಯಿ.
ಸರ್ವೈ.
ಇವತ್ತಿಲ್ಲ ನಾಳೆ ನನ್ನ ಗಂಡನ ಮನೆಯವ್ರ ಕರ್ಲಿಕ್ ಬರ್ತಾರ ತಿಳ್ಕೊಂಡ ತವ್ರ ಮನ್ಯಾಗ ಹೋಗಿ ಕೂತಳು ಹೆಣತಿದ್ದಕ್ಕಿ.
ಹೌದು ಹೌದು.
ಸತ್ ಅಕ್ಕಿ ತವ್ರ ಮನ್ಯಾಗ ಕುಂಡ್ರಬೇಕಾದ್ರ 3 ತಿಂಗಳ ಗರ್ಭಾವತಿ ಆಗಿದ್ದಳು.
ಏನೈತ್ರಿಪ್ಪ? ಹೌದು.
3 ತಿಂಗಳ ಗರ್ಭಾವತಿ ಆಗಿದ್ದಳು. ಸತತ 9 ತಿಂಗಳ ಮುಗಿದು ಹೋದು ತವ್ರ ಮನಿ ಒಳಗೆ.
ಹೌದು ಹೌದು.
ಆ ಗಂಡನ ಮನೆಯೊಳಗೆ ಜಗಳಾಡಿ ತವ್ರ ಮನೆಗೆ ಬಂದಾಳ ಹೆಂಡತಿ.
ಹಾ, ಏನಾಯ್ತು?
ಗಂಡನ ಮನೆಯವರು ತವ್ರ ಮನೆಗೆ ಬಂದು ನನ್ನ ಹೆಂಡತಿಗೆ ಹಚ್ಚಿಕೊಟ್ರಿತ್ತಲ್ಲ ಅಲ್ಲಿಲ್ಲ.
ಹಾ, ಗಂಡನೂ ಅಲ್ಲಿಲ್ಲ, ಈ ಕಡೆ ಅತ್ತನೂ ಅಲ್ಲಿಲ್ಲ, ಮಾವನೂ ಅಲ್ಲಿಲ್ಲ, ಸೊಸಿ ಕಳಿಸ್ರ ಅಂತ ಹೇಳಿ
ತವ್ರ ಮನೆಯವರು ಕೂಡಿಕೊಂಡು ಗಂಡನ ಮನೆಗೆ ಹೋಗಲಿಲ್ಲ.
ಹೌದು ಹೌದು.
ಹೆಣ್ಣು ಮಗಳು ತವ್ರ ಮನೆ ಒಳಗೆ ಉಳಿದಳು. 9 ತಿಂಗಳು 9 ದಿವಸ ತುಂಬುದು ಹೆಣ್ಮಗಳಿಗೆ.
ಹಾ, ಏನೈತ್ರಿಪ್ಪ?
ಕಡೆ ಗಂಡನ ಮನೆಯಾಗಿಲ್ಲ, ಗಂಡನ ಮನೆಯವ್ರು ಕರ್ಲಿಕ್ಕೆ ಬಂದಿಲ್ಲ, ಈಕಿ ಹೊಳ್ಳಿ ಹೋಗಿಲ್ಲ, ತವ್ರ ಮನೆಯವ್ರು ಕೇಳಕ್ ಹೋಗಿಲ್ಲ.
ಹೌದು. ಹೌದು ಹೌದು.
9 ತಿಂಗಳು 9 ದಿವಸ ಮುಗಿದು ಹೋದು.
ಹಾ.
ಬಾಣೆತನ ಆಗುವಂತ ಸಮಯಪ್ಪ ಅಂತಂದ್ರ ಅದು ಹೆಣ್ಣು ಮಕ್ಕಳಿಗೆ ಗೊತ್ತ.
ಹೌದು ಹೌದು.
ಕರೆ ಆ ಬಾಣತನ ಆಗುವಂತ ಸಮಯ ಹ್ಯಾಂಗಪ್ಪ ಅಂತ ಕೇಳಿದ್ರ ಸಾವಿರ ಚೇಳ ಕಡ್ದಷ್ಟು ತ್ರಾಸ ಆಗ್ತದ, ಇನ್ನೊಂದು ಜನ್ಮ ಹುಟ್ಟಿ ಬಂದಂಗ ಆಗ್ತದ.
ಹೆಂಗ್ರಿಪ್ಪ? ಹೌದು ಹೌದು.
ಆ ಹೆಣ್ಮಗಳು 9 ತಿಂಗಳು 9 ದಿವ್ಸಿಗೆ ಒಂದು ಗಂಡ ಕೂಸಿನ ಹಡ್ದಳ್ರಿ.
ಹಾ, ಹಡ್ದು ಹಡ್ದಳು.
ಕೂಸಿಗೆ ಹಡದಳು.
ಏನೈತ್ರಿಪ್ಪ ಮುಂದ?
ಕೂಸಿಗೆ ಹಡದು ಒಂದೇ ತಿಂಗಳಿನಲ್ಲಿ ಬಹಳ ಹೆಣ್ಣು ಮಗಳಿಗೆ ತ್ರಾಸ ಹೆಚ್ಚಿಗಾಯ್ತು.
ಏನಾಯ್ತು? ಹೌದು ಹೌದು.
ಅವಾಗ ಹೇಳ್ತಾಳ, ತವ್ರ ಮನಿ ಒಳಗ ಹಾಡಿದೀನಿ ಅವನ, ನಾ ಜಗಳಾಡಿ ಬಂದು ತವ್ರ ಮನಿ ಒಳಗ ಕೂತೀನಿ, ನನ್ನ ಗಂಡ ಕರ್ಲಿಕ್ಕೆ ಬರ್ಲಿಲ್ಲ, ನಾವು ಹಳ್ಳಿ ಕೇಳೋದಕ್ ಹೋಗ್ಲಿಲ್ಲ, ಇನ್ನು ಈ ಕೂಸಿಗೆ ಹಾಡಿದೀನಿ ಅವ, ನನಗರೆ ತ್ರಾಸ ಹೆಚ್ಚಿಗಾಗ್ಯದ, ನಾ ಉಳಿಯಂಗ್ ಕಾಣಲ್ಲ ಅವ್ವ ತಿಳ್ಕೊಂಡ ತಾಯಿಗೆ ಮಗಳು ಹೇಳ್ತಿಳತ್ತ.
ಏನಂತ ಹೇಳ್ತಾಳ್ರಿಪ್ಪ ಮಾತ? ಹೌದು. ಹಾ, ನಮ್ಮ ಹತ್ತಿರ ಬರ್ಲಿಲ್ಲ. ಹೌದೌದು. ಹೌದು. ಆ ಹೇಳ್ತಾಳ್ರಿಪ್ಪ ತಾಯಿಗೆ ಮಗಳು.
ಹೇಳಿ ಯವ್ವ, ಇದಕ್ಕ ತಂದಿನ ನೀನೆ, ತಾಯಿನಿ ನೀನೆ, ಬಂಧುನಿ ನೀನೆ, ಬಳಗನ ನೀನೆ ಅಂತ ತಿಳ್ಕೊಂಡ ಆ ಮಗಳಿದ್ದಕ್ಕಿ ಏನ್ ಮಾಡ್ದಲ್ಲಪ್ಪ ಅಂತ ಕೇಳಿದ್ರ, ಆ ಗಂಡು ಕೂಸಿನ ಎತ್ತಿ ಆ ತಾಯಿ ಉಡ್ಯದಾಗ ಹಾಕಡ್ದಳ್ರಿ.
ತಿಳ್ಕೊಂಡು ಏನ್ ಮಾಡಿದ್ರಿಪ್ಪ ಮಗಳು? ಹೌದು ಹೌದು.
ಅವನ್ ಉಡ್ಯದಾಗ ಹಾಕದಳು, ಅವು ದಳ ದಳ ಅಳ್ಕತ್ತಳು, ಕಣ್ಣ ನೀರ್ ಹರ್ಲಿಕತ್ತು.
ಹೌದು ಹೌದು. ಹಾ, ಅಳ್ಳತ್ತಲ್ರಿಪ್ಪ. ಹೌದು.
ಯಾವ ಇಬ್ಬರು ಮಂದಿ ಗಂಡಸ ಮಕ್ಕಳಿದ್ರು,
ಹಾ, ಇಬ್ರು ಗಂಡನ ಮಕ್ಕಳು.
ಹೌದಿಲ್ಲ?
ಹೌದು.
ಪ್ರಪಂಚ ಮಾಡಿ ಪಾಲ್ಮರ್ತಕ ನಾ ಗೆದಿಬೇಕಾದ್ರ ನಾನು ಲಗ್ನ ಆಗಿನಿ, ನನಗ ಗಂಡದನ, ಗಂಡಗ್ ಮಾಡ್ಕೊಂಡ್ ಇಬ್ಬರು ಮಂದಿ ಗಂಡಸ ಮಕ್ಕಳಿಗೆ ನಾ ಹಾಡಿದೀನಿ.
ಹಾ. ಹೌದು ಹೌದು. ಹೌದು ಹೌದು.
ಸಮಾಧಾನ ಲಕ್ಷ.
ಸಮಾಧಾನ, ಸಮಾಧಾನಕ್ಕೆ ಬಹುಮಾನ.
ಅವಾಗ ತಾಯಿ ಮಗಳಿಗೆ ಅಂತಾಳ, ನೋಡವ್ವ, ಪ್ರಪಂಚ ಮಾಡ್ಬೇಕಾದ್ರ ನಾನು ಗಂಡಗ್ ಮಾಡ್ಕೊಂಡ್ ಇಬ್ರು ಮಂದಿ ಗಂಡಸ ಮಕ್ಕಳಿಗೆ ಹಡ್ದೀನಿ, ನೀ ಒಬ್ಬಕಿನ ಹೆಣ್ಮಗಳು, ಟೋಟಲ್ 3 ಮಂದಿ ನನಗ ಮಕ್ಕಳು, ನೀವು 3 ಮಂದಿ ಹುಟ್ಟಿದ ಮ್ಯಾಗ ನನ್ನ ಗಂಡ ತೀರಿ ಹೋದ, ನನ್ನ ಗಂಡ ತೀರಿ ಹೋದ ಕೂಡಲೇ ನನ್ನ ದೊಡ್ಡ ಮಗ ತೀರಿ ಹೋದ, ನನ್ನ ದೊಡ್ಡ ಮಗ ತೀರಿ ಹೋದ ಕೂಡಲೇ ನನ್ನ ಸಣ್ಣ ಮಗನ ತೀರಿ ಹೋದ.
ಏನಂತ ಹೇಳಿದ್ರಿಪ್ಪ ಮಾತ? ಹಾ, ಒಟ್ಟು ಮೂವರು. ಹೌದು, ಮೂರು ಮಂದಿ ಮಕ್ಕಳು. ಹಾ, ತೇರಿ ಹೋದ. ಹೌದು ಹೌದು. ಹಾ ಹಾ.
ಇನ್ನು ನಿಂದು ಇಂಥ ಪರಿಸ್ಥಿತಿ ಬಂದದಲ್ಲವ್ವ ಅಂತ ತಿಳ್ಕೊಂಡ ಅವ್ವ ಮಗಳ ತೆಕ್ಕಿ ಹಾಕೊಂಡಳ್ಳಕತ್ತಳ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಅವಾಗ ಬಹಳ ತ್ರಾಸ ಆಗ್ಲಕತ್ತು. ಸ್ವಲ್ಪ ಲಕ್ಷ್ಯ ಹೇಳ್ರಿ.
ಪಿನ್ನ ಕೊಡಪ್ಪ ಅಪ್ಪ.
ತೆಕ್ಕಿ ಹಾಕೊಂಡಳ್ಳಕತ್ತಳು.
ಹೌದು.
ಗಂಡು ಕೂಸಿನ ಆ ತಾಯಿ ಉಡಿ ಒಳಗ ನೀಡಿ ಆ ಹೆಣ್ಣು ಮಗಳ ಪ್ರಾಣ ಬಿಟ್ಟಳು.
ಹಾ, ಬಿಟ್ಟಳ್ರಿಪ್ಪ.
ಮುಂದೇನಾಗ್ತದ?
ಏನೈತಿ ಹೇಳ್ರಲ್ಲ.
ಏನಾದ ಸರುಬಾಯಿ ಗಂಡ ಕೂಸಿನ ಹಡದು ಒಂದೇ ತಿಂಗಳದಾಗ ಸತ್ತಾಳರಿ ತಾಯಿ, ಒಂದೇ ತಿಂಗಳದಾಗ ಸತ್ತಾಳ.
ತಾಳರೆ ತಾಳರೆ.
ಏ ಪ್ರಾಣ ಬಿಡುವಾಗ ಕೂಸಿನ ತನ್ನ ತಾಯಿಯ ಉಡಿ ಒಳಗ ನೀಡ್ಯಾಳರಿ. ಏ ಅವ್ವನ ಉಡಿ ಒಳಗ ನೀಡ್ಯಾಳರಿ.
ನೀಡ್ಯಾಳರೇ.
ಏ ಮೊಮ್ಮಗನ ಮಾರಿ ನೋಡಿ ರಂಗು ಬಾಯಿಗೆ ಹೊಟ್ಯಾಗ ತಳಮಾಳ ಆಗ್ಯಾದರಿ.
ಆದರೆ
ಮೊಮ್ಮಗನ ಮಾರಿ ನೋಡಿ ರಂಗು ಬಾಯಿಗೆ ಹೊಟ್ಯಾಗ ತಳಮಾಳ ಆಗ್ಯಾದರಿ.
ಏ ಅಂದಿಗೂ ಎಂದಿಗೂ ಎಂದಿಗೂ ಗೊಳಸಾರ ಮಠದಾಗ ಪಾವಾಡ ನಡಿತಾವರೆ. ಏ ಮಠದಾಗ ಪಾವಾಡ ನಡಿತಾವರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಏ ಹೊಟ್ಟಿ ಹಸ್ತ ಕುಸ ಬೋರ್ಯಾಡಿ ಅಳತದ, ಹೊಟ್ಟಿ ಹಸ್ತ ಕುಸ ತಾಯಿ ಹಾಲ ಬೇಡಿ ಹತ್ತತ್ತು ದನಿ ಸಣ್ಣ ಮಾಡ್ಯಾದರೆ.
ಮಾಡ್ಯಾದರೆ
ಏ ಹತ್ತು ಹತ್ತು ದನಿ ಸಣ್ಣ ಮಾಡ್ಯಾದರೆ.
ಮಾಡ್ಯಾದರೆ.
ಏ ಎಂತ ಹೊತ್ತ ನನಗ ತಂದಿದೋ ಶಿವನೇ, ಮನದಾಗ ಮರ ಮರ ಮರುಗ ತಾಯಿ ಮರದಾಗ ಮರ ಮರ ಮರ.
ಮರುಗಾಳರಿ ಮರುಗಾಳರಿ.
ಏ ಅದೇ ಯಾಳ್ಯದಾಗ ಅಪ್ಪ ಊರ ನೆನಪಾಗಿ ಗೊಳಸರ ದಾರಿ ಅಕ್ಕಿ ಹಿಡದಾಳ. ಏ ಅದೇ ಯಾಳ್ಯದಾಗ ಅಪ್ಪ ಊರ ನೆನಪಾಗಿ ಗೊಳಸರ ದಾರಿ ಅಕ್ಕಿ ಹಿಡದಾಳರೇ.
ಹಿಡದಾಳರೇ ಹಿಡದಾಳರೇ. ಅಂದಿಗೂ ಎಂದಿಗೂ ಎಂದಿಗೂ ಗೊಳಸಾರ ಮಠದಾಗ ಪಾವಾಡ ನಡಿತಾವರಿ, ಮಠದಾಗ ಪಾವಾಡ ನಡಿತಾವರಿ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿಯಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿಯಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಮಗಳಿದ್ದಕ್ಕೆ ಸತ್ತು ಹೋದಳು, ತಾಯಿ ಕೈಯಾಗ ಕೂಸಿನ ಕೊಟ್ಟಳು. ಕೊಟ್ಟ ಕೂಡ್ಲೇನೆ ತಾಯಿಗೆ ಒಯ್ದು ಮಣ್ಣು ಮಾಡಿ ಬಂದ್ರು. ಕೂಸ ತಾಯಿ ಹಾಲು ಬೇಡ ಅಳ್ಳಕತ್ತ ನೋಡ್ರಿ. ಕೂಸ ತಾಯಿ ಹಾಲು ಬೇಡ ಅಳ್ಳಕತ್ತತು. ರಾತ್ರಿ ಬಾರದಾಗ ಹಲಿಬಿ ಹಲಬಲ್ಕತ್ತತ್ತು ಕೂಸ. ಅವಾಗ ಏನ್ ಮಾಡಿದ್ಲಪ್ಪ ಅಂತ ಕೇಳಿದ್ರ ಗೊಳಸರ ಮಟ್ಟಕ್ಕೆ ಹೋಯ್ತಾಳ. ಮುಂದೆ ಗೊಳಸರ ಮಟ್ಟಕ್ಕೆ ಹೋದ ಕೂಡಲೇ ಏನಾಗ್ತದೆ, 80 ವರ್ಷದ ಮುದುಕಿಗೆ ಮಲಿ ಹಾಲು ಬರ್ತಾವ ನೋಡ್ರಿ. ಏ ಹೊಟ್ಟಿ ಹಸ್ತ ಕೂಸ ತಾಯಿ ಹಾಲ ಬೇಡಿ ಹತ್ತತ್ತು ದನಿ ಸಣ್ಣ ಮಾಡ್ಯಾದ.
ಮಾಡ್ಯಾದರೆ
ಏ ಹತ್ತ ಹತ್ತ ದನಿ ಸಣ್ಣ ಮಾಡ್ಯಾದರೆ.
ಮಾಡ್ಯಾದರೆ.
ಏ ಎಂತ ಹೊತ್ತ ನನಗ ತಂದಿದು ಶಿವನೇ ಮನದಾಗ ಮರ ಮರ ಏ ಮನದಾಗ ಮರ ಮರ
ಮರಿಗ್ಯಾಳರಿ. ಮರಿಗ್ಯಾಳರಿ.
ಏ ಅದೇ ಯಾಳದಾಗ ಅಪ್ಪವರ ನೆನಪಾಗಿ ಗೊಳಸರ ದಾರಿಯಾಕೆ ಏ ಅದೇ ಯಾಳದಾಗ ಅಪ್ಪವರ ನೆನಪಾಗಿ ಗೊಳಸರ ದಾರಿಯಾಕೆ
ಹಿಡದಾಳರಿ. ಹಿಡದಾಳರಿ. ಅಂದಿಗೂ ಇಂದಿಗೂ ಎಂದಿಗೂ ಗೊಳಸಾರ ಮಠದಾಗ ಪಾವಾಡ ನಡಿತಾವರಿ, ಮಠದಾಗ ಪಾವಾಡ ನಡಿತಾವರಿ. ಈ ಕಾಲ ಜ್ಞಾನಿ ತ್ರಿಮೂರ್ತಿಯಪ್ಪ ಅವರು ಮಾಡಿದ ಪಾವಾಡ ಹಿಂಗಾದರೆ. ಈ ಕಾಲ ಜ್ಞಾನಿ ತ್ರಿಮೂರ್ತಿಯಪ್ಪ ಅವರು ಮಾಡಿದ ಪಾವಾಡ ಹಿಂಗಾದರೆ.
ಏ ಅಪ್ಪ ಅವರ ಪಾದಕ್ಕ ಅಡಬಿದ್ದು ಅಳತಾಳ. ಏ ಕೂಸಿನ ತಾಯಿ ಸತ್ತ ಅಪ್ಪ ಕೂಸಿನ ತಾಯಿ ಸತ್ತ
ಹೋಗ್ಯಾಳರಿ. ಹೋಗ್ಯಾಳರಿ.
ಏ ಮೌಸದ ಮುತ್ತಿಗೆ ಸಲವುದಾಗುದಿಲ್ಲ, ಕೂಸಿಗೆ ಮರಣ ಕೊಡು ಅಂದಳು ರೀ. ಏ ಕೂಸಿಗೆ ಮರಣ
ಕೊಡು ಅಂದಳೆ.
ಏ ಕರುಣಾಳ ಗುರುವ ಹೇಳ್ತಾನ ಹಿಂಗ, ಕೂಸಿನ ಚಿಂತೆಯನ್ನ ಬಿಡು ಅಂದರಿ. ಕರುಣಾಳ ಗುರುವ ಹೇಳ್ತಾನ ಹಿಂಗ, ಕೂಸಿನ ಚಿಂತೆಯನ್ನ ಬಿಡು ಅಂದರಿ.
ಅಂದಿಗೂ ಇಂದಿಗೂ ಸಾರ ಮಠದಾಗ, ಸಾರ ಮಠದಾಗ ನಡಿತಾವರಿ. ಅಲ್ಲಿ ಮಠದಾಗ ಪಾವಾಡ ನಡಿತಾವರಿ. ಈ ಕಾಲ ಜ್ಞಾನಿ ತ್ರಿಮೂರ್ತಿಯಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ಈ ಕಾಲ ಜ್ಞಾನಿ ತ್ರಿಮೂರ್ತಿಯಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಏ ಮುತ್ಯನ ಪಾದಕ್ಕ ಅಡಬಿದ್ದು ಹೇಳತ್ತಾಳ.
ಏನಂತ?
ಅಪ್ಪ ಕೂಸಿನ ತಾಯಿ ಸತ್ತ ಏ ಕೂಸಿನ ತಾಯಿ ಸತ್ತ
ಹೋಗ್ಯಾದರಿ. ಹೋಗ್ಯಾದರಿ.
ಏ ರಕ್ತದ ಕಣ್ಣಿಗೆ ಸಲವುದಾಗುದಿಲ್ಲ, ಕೂಸಿಗೆ ಸಾವ ಕೊಡು ಅಂದಳು ರೀ. ಏ ಕೂಸಿಗೆ
ಸಾವ ಕೊಡು ಅಂದಳ್ರಿ.
ಏ ಕರುಣಾಳ ಗುರುವ ಹೇಳ್ತಾನ ಹಿಂಗ, ಕೂಸಿನ ಚಿಂತೆಯನ್ನ ಬಿಡು ಏ ಕರುಣಾಳ ಗುರುವ ಹೇಳ್ತಾನ ಹಿಂಗ, ಕೂಸಿನ ಚಿಂತೆಯನ್ನ ಬಿಡು
ಅಂದರೆ. ಅಂದರೆ. ಅಂದಿಗೂ ಇಂದಿಗೂ ಎಂದೆಂದು ಬರ್ತಾರ ಮಠದಾಗ ಪಾವಾಡ ನಡಿತಾವರೇ, ಮಠದಾಗ ಪಾವಾಡ ನಡಿತಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿಯಪ್ಪವರು ಮಾಡಿದ.
ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಏ ಕೂಸಿನ ಎತ್ತಗೊಂಡ ವರದ ಹಸ್ತ ಇಟ್ಟ.
ಏನ್ ಮಾಡ್ದ?
ರಂಗು ಬಾಯಿಗೆ ಕರೆದು ಹೇಳ್ಯಾನ.
ಹೇಳ್ಯಾನರೇ,
ಮುತ್ಯ ರಂಗು ಬಾಯಿಗೆ ಕರೆದ ಹೇಳ್ಯಾನ.
ಹೇಳ್ಯಾನರೇ.
ಏ ಕೂಸ ಅತ್ತರ ಪ್ರಸಾದ ಹಚ್ಚು, ಆರಾಮಾಗಿ ನಿದ್ದೆ ಮಾಡ್ತಾದ.
ತಾದರೆ
ಏ ಆರಾಮಾಗಿ ನಿದ್ದೆ ಮಾಡ್ತದ.
ನಿದ್ದೆ ಮಾಡ್ತಾದರೆ.
ಏ ನಿದ್ದಿ ಗಣ್ಣಗ ಎದ್ದು ಅದ್ದಾಡಿ ಅತ್ತಾರ ಮುತ್ತಾಡಿ ಮಲಿ ಕೊಡಸು ಅಂತ.
ಅಂದಾನರೇ,
ಏ ನಿದ್ದಿ ಗಣ್ಣಗ ಎದ್ದು ಅದ್ದಾಡಿ ಅತ್ತಾರ ಮುತ್ತಾಡಿ ಮಲೆ ಕೊಡಸು ಅಂದಾನರೇ.
ಎಂದಾನರೇ. ಅಂದಿಗೂ ಎಂದಿಗೂ ಎಂದೆಂದಿಗೂ ಸಾರ ಮಠದಾಗ ಪಾವಾಡ ನಡಿತಾವರೇ, ಮಠದಾಗ ಪಾವಾಡ ನಡಿತಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಕೂಸು ಅಳ್ಳಕತ್ತು ಮಟ್ಟಕ್ಕೆ ಒಯ್ದು ಕೂಡಲೇ ಮುತ್ಯಾರ ಹೇಳಿದ್ರಿ 80 ವರ್ಷದ ಮುದುಕಿಗೆ.
ಏನ್ ಹೇಳಿದ್ರಿಪ್ಪ ಮುತ್ತರಾಯಿಗೆ?
ಕೂಸು ಅಳ್ಳಕತ್ತಪ್ಪ ಅಂತಂದ್ರೆ ಎದಿಗೆ ಹತ್ಕೊಂಡ್ ಹಾಲು ಕುಡ್ಸಂದ್ ಕೂಡ್ಲೇನೆ ಸಿಟ್ಟಿಗೇರಿ ಆ ಶಿವನಿಗೆ ಬೈತಾಳ.
ಹೌದ, ಏನಂತ ಬೈದಾಳ ಮುದುಕಿ?
ಏನ್ ಮಾತಾಡ್ತೀರಿ ಮುತ್ಯಾರ, ಒಂದು ಕಾಲ ಕುಣ್ಯಾಗ ಒಂದು ಕಾಲ ಮ್ಯಾಗ ನಂದು, ನನಗೆಲ್ಲಿ ಮಲ್ಲಿ ಹಾಲು ಬರ್ಬೇಕ್ರಿ, 80 ವರ್ಷ ಆಗ್ಯಾವ ತಿಳ್ಕೊಂಡ ಮುದುಕಿ ಚಟ್ರ ನಿಚ್ಚೀರಿ ಹ್ಯಾಂಗೆ ಹೇಳ್ತದ.
ಹೌದು, ತಿಳ್ಕೊಂಡ. ಏನ್ ಹೇಳಿದ್ರಿಪ್ಪ ಮುತ್ತ?
ಏ ಚಟ್ಟನ ಚಿರಿ ಮುದುಕಿ ಸಿಟ್ಟಿಗೇರಿ ಅಂತಾಳ.
ಏನಂತ
ಏ ಯಾಕ್ರಿ ಅಪ್ಪವ್ರ ನನಗ ಹಿಂಗಂತೀರಿ, ಏ ಯಾಕ್ರಿ ಅಪ್ಪವ್ರ ನನಗ ಹಿಂಗಂತೀರಿ,
ಹಿಂಗಂತೀರಿ, ಹಿಂಗಂತೀರಿ.
ಏ ಬೋರಿಗೆ ಹೋಗುವ ಕಾಲ ಸನಿಯಾಕ ಬಂದದ, ನನಗೆಲ್ಲಿ ಮಲಿ ಹಾಲ ಬರಬೇಕ, ಏ ನನಗೆಲ್ಲಿ ಮಲಿ ಹಾಲ ಬರತಾವರೇ.
ಬಂದಾದ ಬರ್ತಾವರಿ ಬರೇ.
ಏ ಹೆಚ್ಚಿಗೆ ಮಾತಾಡ ಬ್ಯಾಡ ಹೇಳದಷ್ಟು ಮಾಡಂತ ಮನಿ ಕಡಿ ಮರಳಿ ಕಳಶಾನ.
ಕಳ್ಸ್ಯಾನರೇ,
ಏ ಹೆಚ್ಚಿಗೆ ಮಾತಾಡ ಬ್ಯಾಡ ಹೇಳದಷ್ಟು ಮಾಡಂತ ಮನಿ ಕಡಿ ಹೊಳ್ಳಿ ಕಳಶಾನರೇ.
ಕಳ್ಸ್ಯಾನರೇ. ಅಂದಿಗೂ ಎಂದಿಗೂ ಎಂದಿಗೂ ಗುರಸಾರ ಮಠದಾಗ ಪಾವಾಡ ನಡಿತಾವರೇ, ಮಠದಾಗ ಪಾವಾಡ ನಡಿತಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿಯಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿಯಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಏ ಮನಿಗೆ ಬರುವುದರಾಗ
ಏನಾಯ್ತು?
ಯಪ್ಪ, ಮನಿಗೆ ಬರುವುದರಾಗ ಮುದುಕಿಗೆ ಹಾಲು ಬಂದು ಎದಿಗಳು ತಟ್ಟ ತಟ್ಟ ಬಿಗದ, ಏ ಎದಿಗಳು ತಟ್ಟ ತಟ್ಟ ಬಿಗದ.
ಬಿಗದಾವರೇ, ಬಿಗದಾವರೇ.
80 ವರ್ಷದ ಮುದುಕಿಗೆ ಬರೇ ಫುಲ್ ಅಪ್ಪಾಜಿಯವರು, ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪಾಜಿಯವರು ಆಶೀರ್ವಾದ ಮಾಡಿದ್ರ 80 ವರ್ಷದ ಮುದುಕಿಗೆ ಬಾಣತಿ ಕಳಿ ಬಂದು ಮಲಿ ಹಾಲು ಬಂದು ನೋಡ್ರಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಏ ಮನೆಗೆ ಬರುವುದರಾಗ ಮುದುಕಿಗೆ ಹಾಲು ಬಂದು ಎದಿಗಳು ತಟ ತಟ ಬಿಗದ, ಏ ಎದಿಗಳು ತಟ ತಟ ಬಿಗದಾವರೇ.
ಬಿಗದಾವರೇ. ಬಿಗದಾವರೇ.
ಏ ಬಾಣತಿಯ ಲಕ್ಷಣ ಬಂದಾದ ಮುದುಕಿಗೆ, ಏ ಕೂಸಿನ ಎತ್ತಿ ಹಾಲ ಕುಡಿಸಾಳರೆ, ಏ ಕೂಸಿನ ಎತ್ತಿ ಹಾಲ ಕುಡಿಸ.
ಕುಡಿಶಾಳರೇ. ಕುಡಿಶಾಳರೇ.
ಏ ಧನ್ಯನಾದೆನು ತ್ರಿಮೂರ್ತಿ ಎಂದು ಆನಂದದ ಕಣ್ಣೀರ ಸುರಸ.
ಶಾಳರೇ.
ಏ ಧನ್ಯದಾನೇನು ಓ ಪ್ರಭುವೆ ಎಂದು ಆನಂದದ ಕಣ್ಣೀರ ಸುರಸಾಳರೇ.
ಕಣ್ಣೀರ ಸುರ್ಶಾಳರೇ. ಅಂದಿಗೂ ಇಂದಿಗೂ ಎಂದಿಗೂ ಗೊಳಸಾರ ಮಠದಾಗ ಪಾವಾಡ ನಡಿತಾವರೇ, ಮಠದಾಗ ಪಾವಾಡ ನಡಿತಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಎಕ್ಕೋಚಿತ್ತ ರಗತದ ಕಣ್ಣಿ ಕೂಸ ಬೆಳೆದು ಸದ್ಯ ಏನ್ ಮಾಡ್ತಾನೆ ಕೇಳವ. ಹಿಂದ ಆಗಿ ಹೋಗಿ ಘಟನೆ ಅಲ್ಲ, ಇದೇ ಸಿಂದಗಿ ತಾಲೂಕು ಮೋಟಿಗೊಳಗ ತಲಾಟಿ ನೌಕರಿ ಮಾಡ್ತದ.
ಹೌದು.
ತಾಯಿ ತಾಕಿ ಸತ್ತುಗಳ ಮುದುಕಿ ಹಾಲು ಕುಡಿದು ಈ ಸದ್ಯ ಆ ಗೊಳಸರ ಅಪ್ಪವ್ರ ಆಶೀರ್ವಾದದಿಂದ ಆ ಕೂಸು ಬದುಕಿ ಇದೇ ಸಿಂದಗಿ ತಾಲೂಕು ಮೋಟಿಗೊಳಗ ಮನಿಗೆ ಮಾಡಿ ತಲಾಟಿ ನೌಕರಿ ಮಾಡ್ತಾನ.
ತಲಾಟಿ ನೌಕರಿ ಮಾಡ್ತಾನ.
ಅವನ ಹೆಸರು ಮಾರುತಿ.
ಹೌದು ಹೌದು.
ಈಗ ನೋಡ್ಲಿಕ್ಕೂ ಸಿಗ್ತದ ಹೋಗಿ.
ಹಾ, ಸಿದ್ಧಾಂತ.
ಏ ಗುರುವಿನ ದಯದಿಂದ ಬೆಳೆದ ಮಾರುತಿ
ಏನ್ ಮಾಡ್ತಾನ?
ಏ ಸತ್ಯ ತಲಾಟಿ ನೌಕರಿ ಮಾಡ್ತಾನ ರೇ, ಏ ಸತ್ಯ ತಲಾಟಿ ನೌಕರಿ ಮಾಡ್ತಾನ ರೇ.
ಮಾಡ್ತಾನರೇ, ನೌಕರಿ ಮಾಡ್ತಾನರೇ.
ಏ ಸತ್ಯ ನಡೆದ ಕತಿ ಸೋದ ಮಾಡಿ ಹಾಡಿ ದೈವ ದೇವರ ಮುಂದ ಇಟ್ಟೇವ, ಏ ದೈವದವರ ಮುಂದ ಇಟ್ಟೇವ.
ಹೇಳೇವೆರೇ, ಹೇಳೇವರೇ.
ಏ ಕರ್ಜಿಗೆ ಮಾಣಿಕ ಕಟ್ಟಿದ ಕವನ ಸಬದಾಗ ಸಿದ್ದಣ್ಣ ಹಾಡ್ಯ.
ಹಾಡ್ಯಾನರೇ,
ಏ ಕರ್ಜಿಗೆ ಮಾಣಿಕ ಕಟ್ಟಿದ ಕವನ ಸಬದಾಗ ಸಿದ್ದಣ್ಣ ಹಾಡ್ಯಾನ ರೇ.
ಸಿದ್ದನ ಹಾಡ್ಯಾನರೇ. ಅಂದಿಗೂ ಇಂದಿಗೂ ಎಂದಿಗೂ ಗೊಳಸಾರ ಮಠದಾಗ ಪಾವಾಡ ನಡಿತಾವರೇ, ಮಠದಾಗ ಪಾವಾಡ ನಡಿತಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.